ಗಂಡಸರೇ ಹಾಗೆ. ಗಂಡಸರು ತುಂಬಾ ಕೆಟ್ಟವರು. ಅವರು ತಂದೆಯಾಗಿದ್ದರೆ ದೇವರು, ತಮ್ಮನಾಗಿದ್ದರೆ ಬಲ, ಮಗನಾಗಿದ್ದರೆ ನಂಬಿಕೆ, ಗಂಡನಾಗಿದ್ದರೆ ಒಲವು, ಇನ್ನು ಪ್ರಿಯಕರನಾಗಿದ್ದರಂತೂ ಅವನೇ ಬದುಕು. ಗಂಡಸರೇ ಹಾಗೆ. ಆ ಕುರುಡ ತಲೆ ಎತ್ತಿ ನೋಡಿದರೂ ಅವನು ನಮ್ಮೆದುರು ಕಾಮುಕ. ಸಹಾಯಕ್ಕೆ ಮುಂದಾದರೆ ಅವನು ನಮ್ಮೆದುರು ಚಪಲ ಬುದ್ಧಿಯವನು, ಇಲ್ಲವೇ ಅವನು ರಸಿಕ. ಇನ್ನು ಸ್ವಲ್ಪ ಕಪ್ಪಾಗಿ ಕಂಡರಂತೂ ಅವನು ದೇಶದ್ರೋಹಿಯೇ ನಮಗೆ. ಸ್ವಲ್ಪ ಗಂಡಸರೇ ಹಾಗೆ. ಇನ್ನು ಗಂಡಸರೇ ಹಾಗೆ ಅಳದವರು, ಆಳವಾದ ದುಃಖವನ್ನ ಎದೆ ಉಬ್ಬಿಸಿ ಒಳಗಿಟ್ಟುಕೊಂಡವರು, ಶಿಲ್ಪವಾದರೂ ಕಣ್ಣಿಗೆ ಕಲ್ಲಾದವರು, ಕಬ್ಬಿಲ್ಲದೆ ದುಡಿದು ಬೆಲ್ಲವಾದವರು. ತಪ್ಪೇನಿಲ್ಲ, ಗಂಡಸರು ಕೆಟ್ಟ ಹಣ್ಣುಗಳೇ ಹೌದು, ಆದರೆ ಆ ಹಣ್ಣಿನ ಗಿಡವೇ ಕೆಟ್ಟದ್ದಲ್ಲ. ಗಂಡಸರೇ ಹಾಗೆ ಜಗದಗಲದ ನೋವನ್ನು ನಗುವಲ್ಲೇ ಮುಚ್ಚಿದವರು, ಯಾರನ್ನೂ ಮೆಚ್ಚಿಸದೆ ಮನೆಗಾಗಿ ಮಾರುವೇಷ ತೊಟ್ಟು ಬಜಾರಿನಲ್ಲಿ ನಗು ಮಾರುವ ಗಂಡಸರೇ ಹಾಗೆ. ತುಂಬಾ ಕೆಟ್ಟವರಲ್ಲವೇ?